ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ. ನೀವು ನೀಡುವ ಲೈಕ್ ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ತಲುಪುವಂತೆ ಮಾಡುತ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ವಿಶ್ವದ ಅತ್ಯಂತ ಸುಂದರ ಮಹಿಳೆಯರನ್ನು ಹೊಂದಿರುವ ದೇಶಗಳು ಯಾವುದು ಎಂದು ತಿಳಿದುಕೊಳ್ಳೋಣ. ವಿಶ್ವದ ಅತ್ಯಂತ ಸುಂದರ ಮಹಿಳೆಯರನ್ನು ಹೊಂದಿರುವ ದೇಶ ಯಾವುದು ಗೊತ್ತಾ? ಇಲ್ಲಿಯ ಮಹಿಳೆಯರ ಚರ್ಮದ ಬಣ್ಣ, ಆಕರ್ಷಕ ಕಣ್ಣುಗಳನ್ನು ಸಮೀಕ್ಷೆಯಲ್ಲಿ ಪರಿಗಣಿಸಲಾಗುತ್ತದೆ. ವಿಶ್ವದ ಅತ್ಯಂತ ಸುಂದರ ಮಹಿಳೆಯರನ್ನು ಹೊಂದಿರುವ ದೇಶ ಯಾವುದು ಎಂದು ನಿಮಗೆ ಗೊತ್ತಿದೆಯೇ? ಯಾವ ದೇಶವು ಅತಿ ಹೆಚ್ಚು ಸುಂದರ ಮಹಿಳೆಯರನ್ನು ಹೊಂದಿದೆ ಎಂಬುದರ ಬಗ್ಗೆ ಸಮೀಕ್ಷೆಯೊಂದು ನಡೆದಿದೆ. ಈ ಸಮೀಕ್ಷೆಯಲ್ಲಿ ಬಂದ ವರದಿ ಪ್ರಕಾರ ತಿಳಿದುಕೊಳ್ಳೋಣ. ಈ ಸಮೀಕ್ಷೆಯ ಪ್ರಕಾರ ಅತಿ ಹೆಚ್ಚು ಸುಂದರ ಮಹಿಳೆಯರನ್ನು ಹೊಂದಿರುವ ದೇಶದ ಜನರು ಇಂದು ಯುದ್ಧದ ಆತಂಕದಲ್ಲಿದ್ದಾರೆ. ಇಂದಿಗೂ ಭಯದ ನಡುವೆಯೇ ಜೀವನ ನಡೆಸುತ್ತಿದ್ದಾರೆ. ಇಲ್ಲಿಯ ಮಹಿಳೆಯರು ಸ್ಫುರದ್ರೂಪಿಗಳು. ಇವರನ್ನು ಸುಂದರಿಯರು ಎಂದು ಕರೆಯಲು ಹಲವು ಕಾರಣಗಳಿವೆ. ಎಷ್ಟೇ ದೊಡ್ಡ ಗುಂಪಿನಲ್ಲಿದ್ದರೂ ಇವರನ್ನು ಗುರುತಿಸಬಹುದು. ಸಮೀಕ್ಷೆ ನಡೆಸಿದ ಸಿಬ್ಬಂದಿ ಮಹಿಳೆಯರ ಚರ್ಮದ ಬಣ್ಣ ಮತ್ತು ಆಕರ್ಷಕ ಕಣ್ಣುಗಳು ಸೇರಿದಂತೆ ಹಲವು ವಿಷಯಗಳನ್ನು ಪರಿಗಣಿಸಿದ್ದಾರೆ. ಈ ದೇಶದ ಯುವತಿಯರ ಜೊತೆ ಪುರುಷರು ಸಲೀಸಾಗಿ ಡೇಟಿಂಗ್ಗೆ ತೆರಳಬಹುದು. ಈ ದೇಶದಲ್ಲಿ ಮಹಿಳೆಯರಿಂದ ಪುರುಷರು ಮೋಸಕ್ಕೆ ಒಳಗಾಗಿರುವ ಉದಾಹರಣೆಗಳು ತುಂಬ ವಿರಳ. ಈ ರೀತಿಯ ಅನೇಕ ಅಂಶಗಳನ್ನು ಸಮೀಕ್ಷೆಯಲ್ಲಿ ಪರಿಗಣಿಸಲಾಗಿದೆ. ನೀವು ಭಾರತ, ಅಮೆರಿಕ ಅಂತ ಗೆಸ್ ಮಾಡಿದರೆ ಖಂಡಿತ ತಪ್ಪು. ಹೌದು ಸ್ನೇಹಿತರೆ, ಉಕ್ರೇನ್ ಅತಿ ಹೆಚ್ಚು ಸುಂದರ ಮಹಿಳೆಯರನ್ನು ಹೊಂದಿರುವ ದೇಶವಾಗಿದೆ. ಸದ್ಯ ಉಕ್ರೇನ್ ಯುದ್ಧ ಪೀಡಿತ ದೇಶವಾಗಿದ್ದು ಸಾಲು ಸಾಲು ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಇಲ್ಲಿಯ ಉಕ್ರೇನಿಯನ್ ಮಹಿಳೆಯರು ಪ್ರಪಂಚದಾದ್ಯಂತ ಆಕರ್ಷಕರಾಗಿದ್ದಾರೆ. ಅತ್ಯಂತ ಸುಂದರ ಮಹಿಳೆಯರ ಪಟ್ಟಿಯಲ್ಲಿ ಉಕ್ರೇನ್ ನಂತರ ಎರಡನೇ ಸ್ಥಾನದಲ್ಲಿ ಸ್ವೀಡನ್ ಇದೆ. ನಂತರದ ಪಟ್ಟಿಯಲ್ಲಿ ಪೋಲೆಂಡ್, ನಾರ್ವೆ, ಬೆಲಾರಸ್, ಟರ್ಕಿ ಮತ್ತು ರಷ್ಯಾಗಳು ಇವೆ. ಅಧ್ಯಯನದ ಪ್ರಕಾರ ಇಸ್ರೇಲ್ ಮಹಿಳೆಯರು ಹೆಚ್ಚು ಹಿಂಸಾತ್ಮಕವಾಗಿದ್ದಾರೆ. ಯಹೂದಿ ಮಹಿಳೆಯರು 2 ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆ ಸಲ್ಲಿಸಬೇಕು ಎಂಬ ಕಡ್ಡಾಯ ನಿಯಮವಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸೇನೆಯಲ್ಲಿರುವ ಸುಂದರ ಮಹಿಳೆಯರ ಫೋಟೋಗಳು ವೈರಲ್ ಆಗುತ್ತಿರುತ್ತವೆ. ಫ್ರಾನ್ಸ್ ಮತ್ತು ಜರ್ಮನಿ, ಪಶ್ಚಿಮ ಮತ್ತು ಮಧ್ಯ ಯುರೋಪ್ ಅಗ್ರಸ್ಥಾನದಲ್ಲಿದೆ. ವಿಶ್ವದ ಏಕೈಕ ಯಹೂದಿ ದೇಶದ ಎಲ್ಲ ನಾಗರಿಕರು ಮಿಲಿಟರಿ ತರಬೇತಿಯನ್ನು ಪಡೆಯಬೇಕು. ಆದ ಕಾರಣ ಇಲ್ಲಿಯ ಮಹಿಳೆಯರು ಕನಿಷ್ಠ 2 ವರ್ಷದಲ್ಲಿ ಸೇನೆಯಲ್ಲಿ ಕೆಲಸ ಮಾಡುತ್ತಾರೆ. ಮಿಲಿಟರಿ ಪಡೆಯ ತರಬೇತಿ ಪಡೆಯುವ ಇಲ್ಲಿಯ ಮಹಿಳೆಯರು ಭಯೋತ್ಪಾದನಾ ವಿರೋಧಿ ಕಾರ್ಯಾಚರಣೆಯಲ್ಲಿ ತೊಡಗಿಕೊಳ್ಳುತ್ತಾರೆ. ಇಸ್ರೇಲ್ ಸೇನೆಯಲ್ಲಿ ಮಹಿಳೆಯರು ಪುರುಷರೊಂದಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದ್ದಾರೆ. ಪುರುಷರಿಗೆ ನಾವ್ಯಾರು ಅಂತ ಕಡಿಮೆ ಇಲ್ಲ ಎಂಬಂತೆ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಾರೆ. ಯುರೋಪಿಯನ್ ಸಂಸ್ಥೆಯೊಂದು ಸುಂದರ ಮಹಿಳೆಯರು ಇರೋ ದೇಶದ ಸಮೀಕ್ಷೆಯನ್ನು ನಡೆಸಿದೆ. ಯಾವ ದೇಶದ ಮಹಿಳೆಯರು ವಿಶ್ವದಲ್ಲಿ ಅತ್ಯಂತ ಸುಂದರವಾಗಿದ್ದಾರೆ? ಆ ಸಮೀಕ್ಷೆಯ ಫಲವಾಗಿ ಈ ಪಟ್ಟಿ ಸಿದ್ಧಪಡಿಸಿರುವುದು ಗಮನಾರ್ಹ. ಆದರೆ ಚಾಟ್ GPT ಪ್ರಕಾರ ದಕ್ಷಿಣ ಭಾರತದ ಸುಂದರ ನಟಿಯರ ಪಟ್ಟಿ ಹೀಗಿದೆ. ಮೊದಲನೇ ಸ್ಥಾನ ಭಾರತೀಯ ಚಿತ್ರರಂಗದ ಮೊದಲ ಲೇಡಿ ಸೂಪರ್ ಸ್ಟಾರ್ ಶ್ರೀದೇವಿ ಇದ್ದಾರೆ. ಅನುಷ್ಕಾ ಶೆಟ್ಟಿ ಎರಡನೇ ಸ್ಥಾನದಲ್ಲಿದ್ದಾರೆ. ತ್ರಿಷಾ ಮೂರನೇ ಸ್ಥಾನದಲ್ಲಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಬಾಲಿವುಡ್ ಹಿರಿಯ ನಟಿ ರೇಖಾ, ಐದನೇ ಸ್ಥಾನದಲ್ಲಿ ದಕ್ಷಿಣ ಭಾರತದ ಪ್ರಸ್ತುತ ಲೇಡಿ ಸೂಪರ್ ಸ್ಟಾರ್ ನಯನತಾರ ಇದ್ದಾರೆ. ಆರನೇ ಸ್ಥಾನದಲ್ಲಿ ಸಮಂತಾ ಮತ್ತು ಏಳನೇ ಸ್ಥಾನದಲ್ಲಿ ಶ್ರಿಯಾ ಶರಣ್ ಇದ್ದಾರೆ. ಜಗತ್ತಿನಲ್ಲಿರುವ ಅತ್ಯಂತ ಸುಂದರ ಮಹಿಳೆಯರನ್ನು ಹೊಂದಿರುವ ದೇಶಗಳು ಯಾವುದೆಂದು
ತಿಳಿದುಕೊಂಡರಲ್ಲ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಹಾಗೆ ಇಂಥ ಅನೇಕ ಮಾಹಿತಿಗಳು
ತಿಳಿಯಲು ಕಾಮೆಂಟ್ ಮತ್ತು ಲೈಕ್ ಮಾಡಿ. Thank you for watching.